ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಈಗ ರಾಜ್ಯಾದ್ಯಂತ ಮುಷ್ಕರದ ಪರಿಣಾಮವಾಗಿ ಒಂದು ನೆಮ್ಮದಿಯುತ ಬದುಕನ್ನು ನಾವು ಕಟ್ಕೊಳ್ಳುವ ನಿಟ್ಟಿನಲ್ಲಿ, ನೆಮ್ಮದಿಯುತ ಒಂದು ಸೇವೆನ ಸಾರ್ವಜನಿಕರಿಗೆ ಕೊಡೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕಾರ್ಯೋನ್ಮುಖರಾಗಿದೆ ಅಂತ ಭಾವಿಸಿದ್ದೀನಿ. ಹಾಗೆ ಸರ್ಕಾರಿ ರಜೆ ದಿನಗಳಲ್ಲಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸರ್ಕಾರಿ ರಜೆ ದಿನಗಳಲ್ಲಿ ಕರ್ತವ್ಯ ನಿರ್ವಹಿಸಬಾರ್ದು ಅಂತ ಹೇಳಿ, ಹಾಗೆ ಕಚೇರಿ ಅವಧಿಯನ್ನು ಹೊರತುಪಡಿಸಿ ಗೂಗಲ್ ಸಭೆ ಆಗಲಿ ಯಾವುದೇ ಸಭೆಗಳನ್ನು ಮಾಡಬಾರ್ದು ಅಂತ ಹೇಳಿ ಸರ್ಕಾರ ಸುತ್ತೋಲೆಯನ್ನು ಹೊರಡಿಸಿದೆ. ಸರ್ಕಾರಿ ಸುತ್ತೋಲೆನ ಎಲ್ಲ ಅಧಿಕಾರಿ ವರ್ಗದವರು ಓದ್ಕೊಳ್ಳಿ ಒಂದ್ಸಲ ದಯವಿಟ್ಟು, ಅದರಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿ. ಕ್ಷೇತ್ರ ಮಟ್ಟದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ. ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ಮೀಟಿಂಗ್ ತಗೋತಾ ಇದ್ದೀರಾ. ಮುಷ್ಕರ ಆದ ನಂತರನೂ ಕೂಡ ಸರ್ಕಾರಿ ರಜೆಗಳು ಏನೋ ಏನು ಸರ್ಕಾರಿ ಸುತ್ತೋಲೆ ಇದ್ದರೂ ಕೂಡ ಸಭೆಗಳನ್ನ ತಗೋತಾ ಇದ್ದೀರಾ. ಸರ್ಕಾರಿ ರಜೆ ದಿನ ಬರ್ರಿ ಬರ್ರಿ ಅಂತೇಳಿ ಫೋರ್ಸ್ ಮಾಡಿ ಟಾರ್ಚರ್ ಮಾಡ್ತಾ ಇದ್ದೀರಾ, ಟಾರ್ಗೆಟ್ ಮಾಡ್ತಾ ಇದ್ದೀರಾ. ಯಾರಾದರೂ ಒಬ್ಬ ಗ್ರಾಮ ಆಡಳಿತ ಅಧಿಕಾರಿಗೆ ಏನಾದರೂ ಒಂದು ಸಣ್ಣ ಸಮಸ್ಯೆ ಆದರೂ ಕೂಡ ಆ ಅಧಿಕಾರಿನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ. ಖಂಡಿತವಾಗ್ಲೂ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಅವರ ಡಿಸ್ಮಿಸ್ ಆಗೋವರೆಗೂ ಬಿಡೋದಿಲ್ಲ. ಅಷ್ಟು ಪಟ್ಟು ಹಿಡಿದು ಕೂತಿರ್ತೀವಿ. ಈ ಇದು ಈ ಈ ಎಚ್ಚರಿಕೆ ಮಾತ್ರ ನಿಮ್ಮ ಗಮನದಲ್ಲಿರಲಿ. ಹಾಗೆ ಸಭೆ ಆರು ಸಂಜೆ ಆರು ಗಂಟೆ ನಂತರ ಮಾಡ್ತಾ ಇದ್ದೀರಾ. ಯಾಕೆ ಯಾರಿಗೂ ಮನೆ ಮಠಗಳು ಇರಲ್ವಾ? ಮಕ್ಕಳು ಮರಿ ಇರಲ್ವಾ? ಅವ್ರಿಗೆ ವಯಸ್ಸಾದ ತಂದೆ ತಾಯಿಗಳಿರಲ್ಲ, ಅತ್ತೆ ಮಾವಂದ್ರೆ ಇರಲ್ವಾ? ಅವ್ರದ್ದೇ ಆದ ಜೀವನ ಇರಲ್ವಾ? ಹೆಣ್ಮಕ್ಳು ಮನೆಗೆ ಹೋಗಿ ಅಡುಗೆ ಮಾಡೋದು ಬೇಡ ಸ್ವಾಮಿ ನಮಗೆ? ಹಾಂ, ಏನು ಮಾಡಬೇಕು ನೀವೆಲ್ಲ? ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ ನೀವೆಲ್ಲ? ಹಾಂ, ಅರುವತ್ತು ವರ್ಷದವರೆಗೂ ಸರ್ಕಾರ ನಮಗೆ ಒಂದು ಸೇವೆ ಮಾಡ್ಲಿಕ್ಕೆ ಒಂದು ಸೇವಾವಧಿ ಒಂದು ವರ್ಷ ಇಟ್ಟಿದೆ. ಅಲ್ಲಿವರೆಗೂ ಸೇವೆ ಕೊಟ್ ಬ ಜೀವಂತವಾಗಿ ಇದ್ದು ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟು ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮ ಒತ್ತಡದ ಕಾಲದಿಂದಾಗಿ ನಿಮ್ಮ ಒತ್ತಡಕ್ಕೆ ಮಣಿದು ವಾರಕ್ಕೊಬ್ಬ ವಿ ಎಸ್ ಸಾಯ್ತಾ ಇದ್ದಾನೆ ರಾಜ್ಯದಲ್ಲಿ. ನಿಮ್ಮ ಟಾರ್ಚರಿಗೆ ಅರ್ಧ ಒಬ್ಬ ಹೃದಯಾಘಾತ ಸಾಯ್ತಾ ಇದ್ದಾರೆ, ರಕ್ತ ಕಾರ್ ಸಾಯ್ತಾ ಇದ್ದಾರೆ, ಟೆನ್ಷನಲ್ಲಿ ಹೆಂಗ್ ಬೇಕಂಗೆ ಸ್ಪೀಡಾಗಿ ಓಡಾಡಿ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದ್ದಾರೆ. ಆ ಎಲ್ಲ ಸಾ ಎಲ್ಲ ಸಾವುಗಳಿಗೂ ನೇರವಾಗಿ ನೀವು ಈ ಏನು ಏನು ಒತ್ತಡ ಹಾಕಿ ಟಾರ್ಚರ್ ಮಾಡ್ತಿದ್ದೀರಲ್ಲ, ನೀವುಗಳೇ ಕಾರಣ, ಬೇರೆ ಯಾರಲ್ಲ. ನಿಮ್ಮ ಒತ್ತಡದಿಂದಾಗಿ ಎಲ್ಲರೂ ಕೂಡ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಇವತ್ತೆಲ್ಲ ಕೆಲಸ ಮುಗಿಸ್ಬಿಡ್ತೀವಿ, ನಾಳೆಯಿಂದ ಏನಾದರೂ ಆಫೀಸ್ ಬೀಗ ಹಾಕ್ತಾ ಇದ್ದೀರಾ ನೀವು? ಹಾಂ, ಅಲ್ಲಿ ಸರ್ಕಾರಿ ಸುತ್ತೋಲೆ ಆಗಿದೆ, ಯಾರು ರಜೆ ದಿನದಲ್ಲಿ ಕೆಲಸ ಮಾಡಬೇಡ್ರಿ ಅಂತ ಹೇಳಿ ಹೇಳಿ ಸರ್ಕಾರ ಆದೇಶ ಮಾಡಿದೆ. ನೀವು ಸರ್ಕಾರಿಯ ರಜೆ ದಿನದಲ್ಲಿ ಕೆಲಸಕ್ಕೆ ಕರೆದಿರ್ತೀರಾ? ಮೀಡಿಯಾದವರು ಬಂದು ಇರೋ ಕೆಲಸದ ಅವಧಿಯಲ್ಲಿ ಕೆಲಸ ಮಾಡಿಲ್ಲ, ರಜೆ ಅವಧಿಯಲ್ಲಿ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆಫೀಸಲ್ಲಿ ಏನೋ ಫೇಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿ ಮೀಡಿಯಾ ಪ್ರೆಸ್ ನ್ಯೂಸ್ ಮಾಡ್ತಾರೆ. ಅವರು ಕೇಳ್ತಾ ಇರೋದು ಸಹಜ ಇದೆ ಪಾಪ. ಹೌದು, ಅಲ್ಲಿ ಯಾವ ಅಧಿಕಾರಿ ಬಂದು ಕೇಳ್ತಾ ಇದ್ದೀರಾ ನೀವು? ನಮ್ಮ ಪರವಾಗಿ ನಾನೇ ಕರ್ಸಿದ್ದೀನಿ ಕಣ್ರಿ ಅಂತ ಯಾರೀ ಬಂದು ಕೇಳ್ತಾ ಇದ್ದೀರಾ? ನೀವು ಯಾರು ಬಂದು ಕೇಳ್ತಿಲ್ಲ, ನೀವು ಯಾರು ಬರೋದಿಲ್ಲ. ನಮ್ಮ ಸಮ ಸಮಸ್ಯೆಗಳಿಗೆ ನಾವೇ ಹೆಗ್ಲು ಕೊಡಬೇಕು, ನೀವು ಯಾರು ಬರೋದಿಲ್ಲ. ಎಲ್ಲರೂ ಪಲಾಯನವಾದಿಗಳೇ, ನಮ್ಮ ಬೆನ್ನೆಲುಬಾಗಿ ನಿಲ್ಲೋರು ಯಾರು ಇಲ್ಲ ಕಣ್ರಿ. ದಯವಿಟ್ಟು ಸರ್ಕಾರಿ ಸುತ್ತೋಲೆಯಂತೆ ಕೆಲಸ ಮಾಡಿಸಿ.
ಸರ್ಕಾರಿ ರಜೆ ದಿನದಲ್ಲಿ ನಮಗೆ ಯಾರಿಗೂ ಕೆಲಸ ಕರಿಬೇಡ್ರಿ ನಮ್ಮೂರಿಗೆ. ಒನ್ ಟು ಫೈವ್ ವಿಚಾರದಲ್ಲಿ ನಾವೆಲ್ಲ ಒನ್ ಟು ಫೈವ್ ಮಾಡ್ತಾ ಇದೀವಿ. ನಾವು ತುಂಬ ವ್ಯಾಲ್ಯೂಬಲ್ ವರ್ಕು ಅಂತ ನಾವು ಸಚಿವರುಗಳು ಕೂಡ ಕೇಳ್ಕೊಂಡಿದ್ದೀವಿ, ಒತ್ತಡ ಹಾಕಬೇಡಿ ಅಂತ. ತಾವೆಲ್ಲ ಪ್ರೋಗ್ರೆಸ್ಡ್ ರಿಪೋರ್ಟ್ ಕೇಳ್ತಾ ಇದ್ದೀರಾ. ಇವರು ಅವರು ನಾಲ್ಕು ಮಾಡಿದ್ದಾರೆ, ನೀವು ಐದು ಮಾಡಿ, ಅವ್ರು ಹತ್ತು ಮಾಡಿದ್ದಾರೆ, ನೀವು ಇಪ್ಪತ್ತು ಮಾಡಿ ಅಂತೇಳಿ. ಯಾಕ್ರಿ? ಅದರಂಥ ವ್ಯಾಲ್ಯೂಬಲ್ ವರ್ಕ್ ಯಾವುದೂ ಇಲ್ಲ. ನಮಗೂ ಕೂಡ ರೈತರಿಗೆ ಕೆಲಸ ಮಾಡಬೇಕು ಅಂತ ತುಂಬ ಕಾಳಜಿ ಇದೆ. ಖಂಡಿತವಾಗ್ಲೂ ಅದು ತುಂಬ ಉತ್ತಮವಾದ ಕೆಲಸ. ನಾವು ಮಾತ್ರ ಅದು ಫೇವರೇ ಇರೋದು. ಅದನ್ನು ಒಂದು ಕ್ವಾಲಿಟಿ ವರ್ಕ್ ಮಾಡೋಕ್ಕೆ ಬಿಡಿ. ನಿಮ್ಮ ಒತ್ತಡಕ್ಕೆ ಮಾಡೋದು ಎಲ್ಲ ತಪ್ಪುಗಳಾಗ್ತವೆ. ಯಾರು ಜವಾಬ್ದಾರಿ ಆಗ್ತಾರೆ ಅವಾಗ ಮತ್ತೆ? ಅದಕ್ಕೆ ನೀವು ಬೇರೆ ತಮಗೆ ಅದನ್ನು ಅದರ ನೈಜತೆನ ಸ ಇದು ಮಾಡಲಿಕ್ಕೆ ತಮ್ಮ ಒಂದು ದೃಢೀಕರಣ ಕೇಳಿದ್ರೆ we are ಐಗಳ ಹತ್ರ ಸ ಇದು ತಗೋತಾ ಇದ್ದೀರಾ, ಸಹಿ ತಗೋತಾ ಇದ್ದೀರಾ. ರೀ, ನಾಚಿಕೆ ಆಗ್ಬೇಕಣ್ರಿ ನಿಮಗೆಲ್ಲ. ಒತ್ತಡ ಹಾಕುವಾಗ ಎಲ್ಲೋಗಿದ್ರಿ ನೀವೆಲ್ಲ? ಒತ್ತಡ ಹಾಕುವಾಗ, ತಪ್ಪುಗಳಾಗುವಾಗ ಎಲ್ಲೋಗಿದ್ರಿ ನೀವು? ಕ್ಲೀನಾಗಿ ವ್ಯಾಲ್ಯೂಬಲ್ ವರ್ಕ್ ಮಾಡೋಕ್ಕೆ, ಕ್ವಾಲಿಟಿ ವರ್ಕ್ ಮಾಡೋಕ್ಕೆ ಬಿಡ್ರಿ, ಟೈಮ್ ಕೊಡ್ರಿ. ನಾವು ಮ ಸಚಿವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ, ನೀವು ಕೇಳ್ಕೊಳ್ರಿ. ಯಾರು ಕೇಳ್ಕೊತಾ ಇದ್ದೀರಾ? ಯಾರು ಕೇಳ್ಕೊತಾ ಇಲ್ಲ. ಯಾಕೆ ಕೇಳ್ಕೊತಾ ಇಲ್ಲ? ಏ ನಮಗೆ ಪ್ಲೇಸ್ ಚೇಂಜ್ ಮಾಡಿಬಿಡ್ತಾರೆ, ನಮ್ಮದು ಕುಚ್ ಕುರ್ಚಿ ಭದ್ರ ಇರಬೇಕು ಅನ್ನೋದು ಅಭಿಪ್ರಾಯ ನಿಮ್ಮೆಲ್ಲರಲ್ಲಿ ಇದೆ. ಇರಲಿ, ಏನು ತೊಂದರೆ ಇಲ್ಲ. ಪ್ರತಿಯೊಬ್ಬರು ಕೂಡ ಒಂದು ಇಂಟೆನ್ಷನ್ ಇದ್ದೇ ಇರುತ್ತೆ. ಆದರೆ ಬಲಿಯಾಗೋದು ಯಾರು? ನಾವು ಬಲಿಯಾಗಬೇಕು. ನಾವು ಬಲಿಯಾದರೆ ನಿಮ್ಗೇನಾಗಬೇಕಾಗಿತ್ರಿ? ನಮ್ಮನೆ ಮಠ ಬೀದಿಗೆ ಬಂದರೆ ನಿಮಗೇನಾಗಬೇಕಾಗಿದೆ? Aadhaar seed more than ninety percent ಸುಮಾರು ಕಡೆ ಮಾಡಿದ್ದಾರೆ ಪಾಪ. ನೈಂಟಿ ಫೈವ್ ಮಾಡ್ರಿ ಅಂತಿದ್ದೀರಾ, ಹಂಡ್ರೆಡ್ ಮಾಡ್ರಿ ಅಂತಿದ್ದೀರಾ. ಸ್ವಾಮಿ, ಆಧಾರ್ ಸೀಡ್ ಪ್ರತಿದಿನ ಟ್ರಾನ್ಸಾಕ್ಷನ್ಸ್ ಆಗ್ತಾ ಇದೆ ಕಣ್ರಿ, ಪ್ರತಿದಿನ. ಪಾಪ ನಮ್ಮವ್ರು ನೈಂಟಿ ಎಬೋವ್ ಮಾಡಿದಾರೆ ಅಂದರೆ ಅವರಿಗೆಲ್ಲ ಹ್ಯಾಟ್ಸ್ ಆಫ್ ನಂದು. ನೈಂಟಿ ಎಬೋವ್ ಪ್ರ ನೈಂಟಿ ಫೈವ್ ಹಂಡ್ರೆಡ್ ಮಾಡ್ರಿ ಅಂತ ಹೇಳ್ತೀರಂತ ಅಂದರೆ ಏನು ಹೇಳ್ಬೇಕ್ರಿ ನಿಮಗೆಲ್ಲ? ಪ್ರತಿದಿನ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದಣಿ ಆಗ್ತಿರೋ ಪ್ರಕರಣಗಳೆಲ್ಲ ಆಧಾರ್ ಪೆಂಡಿಂಗಲ್ಲೇ ಬರ್ತವೆ. ಲಿಟಿಗೇಷನ್ ಇರುವಂಥದ್ದು, ಡಿಸ್ಪ್ಯೂಟ್ ಇರುವಂಥದ್ದು, ನಾನು ಮಾಡೋದಿಲ್ಲ ಅಂತವು ತುಂಬ ಇದಾವೆ ಪ್ರಕರಣಗಳು. ದಯವಿಟ್ಟು ಅದನ್ನಾದರೂ ರಿಲ್ಯಾಕ್ಸೇಷನ್ ಕೊಡಿ ಸ್ವಾಮಿ. ಏನ್ರಿ ಇಷ್ಟೊಂದು ಟಾರ್ಚರ್ ಹೊಡಿತಾ ಇದ್ದೀರಾ? ದಯವಿಟ್ಟು ಆಧಾರ್ ಸೀಡ್ ವಿಚಾರದಲ್ಲಾಗಲಿ, ಒನ್ ಟು ಫೈವ್ ವಿಚಾರದಲ್ಲಾಗಲಿ ಯಾವುದಾದ್ರೂ ಒತ್ತಡ ಬಂತು ಅಂದರೆ ನಾನು ಮಾನ್ಯ ಸಚಿವರಲ್ಲಿ ತಮ್ಮ ತಮ್ಮ ಹೆಸರುಗಳನ್ನೇ ಹಾಕಿ ನಾನು ಕಂಪ್ಲೇಂಟ್ ಮಾಡ್ತೀನಿ. ಮತ್ತು ಮೇಲಾಗಿ ನಾನು ಹೇಳಿದ್ದೀನಿ, ಸರ್ಕಾರಿ ರಜೆ ದಿನಗಳಲ್ಲಿ ಅವಧಿ ಪೂರ್ವ ಮಧ್ಯರಾತ್ರಿ ಎಲ್ಲ ಮೀಟಿಂಗ್ ತಗೋತಾ ಇದ್ದೀರಾ. ಹೆಣ್ಮಕ್ಳಿಗೆ ಏನಾದರೂ ಯಾರಿಗಾದ್ರೂ ತೊಂದರೆ ಆಗಿತ್ತಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಬಿಡೋದಿಲ್ಲ, ಹೇಳ್ಬಿಟ್ಟಿದ್ದೀನಿ ನಾನು. ಆ ಆವಾಗ ಪಲಾಯನವಾದ ಉತ್ತರ ಕೊಡೋಕೆ ಬರೋದಿಲ್ಲ ಯಾರು ಕೂಡ. ರಾತ್ರಿ ಎಂಟೂವರೆ, ಒಂಬತ್ತು ಗಂಟೆ, ಒಂಬತ್ತುವರೆವರೆಗೂ ಸಭೆಗಳನ್ನ ತಗೋತಾ ಇದ್ದೀರಾ. ಆರು ಗಂಟೆ ಒಳಗೆ ಸಭೆಗಳಾಗಿರ್ಬೇಕು, ಹತ್ತರಿಂದ ಆರು ಗಂಟೆ ಒಳಗೆ. ದಯವಿಟ್ಟು ಇದು ಸರ್ಕಾರಿ ಸುತ್ತೋಲೆ ಹೇಳ್ತಾ ಇರೋದು, ನಾನಲ್ಲ. ರಜೆ ದಿನಗಳಲ್ಲಿ ಕೆಲಸ ಮಾಡಬಾರ್ದು ಅಂತ ಹೇಳಿ ಸರ್ಕಾರಿ ಸುತ್ತೋಲೆ ಮಾಡಿದೆ ಸರ್ಕಾರ, ಅದರಂತೆಯೇ ನಾವು ಇರೋದು, ಅದರಂತೆಯೇ ನಾವು ಕೂಡ ಕೆಲಸ ಮಾಡ್ತಾ ಇರೋದು. ದಯವಿಟ್ಟು ಎಲ್ಲರೂ ಕೂಡ ಇದನ್ನು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೀನಿ. ಈ ವಿಚಾರದಲ್ಲಿ ತುಂಬ ತುಂಬ ಅಂದರೆ ತುಂಬ ಸೀರಿಯಸ್ ಆಗಿ ತಗೊಳ್ಳಿ. ನಮಗೆ ಒಳ್ಳೆ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ದಯವಿಟ್ಟು ಅರವತ್ತು ವರ್ಷದವರೆಗೂ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮ ಟಾರ್ಚರಿಂದ, ನಿಮ್ಮ ಹೆರಾಸ್ಮೆಂಟಿಂದ ಅರವತ್ತು ವರ್ಷದೊಳಗೆ ನಮ್ಮವರೆಲ್ಲ ಸತ್ತು ಅವ್ರ ಮಕ್ಕಳು ಅವ್ರ ಕುಟುಂಬಕ್ಕೆ ಅನುಕಂಪದ ನೌಕರಿ ತಗೊಳ್ಳೋ ಥರ ಮಾಡಬೇಡ್ರಿ. ಈಗ ಆಲ್ರೆಡಿ ವಾರಕ್ಕೊಬ್ಬರು ಡೆತ್ ಆಗ್ತಾ ಇದ್ದಾರೆ. ಎಲ್ಲದಕ್ಕೂ ಕಾರಣ ನಿಮ್ಮ ನಿಮ್ಮಗಳ ಒತ್ತಡ, ನೀವು ಹಾಕ್ತಾ ಇರೋವಂಥ ಟಾರ್ಚರು. ನಾವು ಕಾಲ್ ಮಾಡಿದಾಗ ನಯ ಕ್ಲೀನಾಗಿ ನೈಸಾಗಿ ಮಾತಾಡ್ತೀರಾ, ಅಲ್ಲಿ ಏನು ಮಾಡ್ಬೇಕು ಅದನ್ನೇ ಮಾಡ್ತಿದ್ದೀರಾ. ಯಾರು ಇಡೀ ರಾಜ್ಯನೇ ವೈಬ್ರೇಟ್ ಆಗಬೇಕು ಆ ರೇಂಜಿಗೆ ಯಾರಿಗಾದ್ರೂ ಒಬ್ರಿಗೆ ನಾವು ನಿಂತ್ಕೋತೀವಿ. ಆ ದಿನ ಬಂದೇ ಬರುತ್ತೆ, ಏನು ಜಾಸ್ತಿ ದಿನ ಇಲ್ಲ. ಆ ದಿನ ಬರೋ ರೀತಿಯಲ್ಲಿ ದಯವಿಟ್ಟು ಯಾರೂ ಮಾಡ್ಕೋಬೇಡಿ. ಇದು ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಕೂಡ ಸಾರ್ವಜನಿಕ ಸೇವೆಗೆ ಬಂದಿರೋದು ಕಣ್ರಿ, ಇಲ್ಲಿ ಎಲ್ಲರೂ ಬಂದಿರೋದೇ ಸಾರ್ವಜನಿಕ ಸೇವೆಗೆ. ನಾವು ಆತ್ಮಪೂರ್ವಕವಾಗಿ ನಾವು ಸಾರ್ವಜನಿಕ ಸೇವೆ ಮಾಡ್ತೀವಿ, ಅವರಿಗೋಸ್ಕರನೇ ಇದ್ದೀವಿ, ಅವರಿಗೋಸ್ಕರನೇ ಬದುಕ್ತೀವಿ, ಅವರಿಗೋಸ್ಕರನೇ ಸೇವೆ ಕೊಡ್ತೀವಿ ನಾವು. ಆ ಆ ಮನೋಭಾವ ನಮ್ಮಲ್ಲಿದೆ. ಸಣ್ಣ ಪುಟ್ಟ ತಪ್ಪುಗಳು ಎಲ್ಲರನ್ನೂ ಸರಿ ಮಾಡುವಂಥ ಒಂದು ಪ್ರಯತ್ನಗಳನ್ನ ನಾವು ಕೂಡ ಮಾಡ್ತಾ ಇದ್ದೀವಿ. ಯಾರು ಕೂಡ ಏಕ್ದಮ್ ಸರಿಯಾಗಿರಲ್ಲ, ಸರಿ ಆಗೋದೂ ಇಲ್ಲ. ಹಂತ ಹಂತವಾಗಿ ಎಲ್ಲರೂ ಸರಿ ಆಗ್ತಾರೆ. ಯಾರ್ಯಾರು ಏನೇನು ಅಂತೇಳಿ ನಮಗೆ ಗೊತ್ತಿದೆ. ದಯವಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಸೌಹಾರ್ದಯುತವಾಗಿ, ಸ್ನೇಹಪೂರ್ವಕವಾಗಿ, ಗೌರವಯುತವಾಗಿ, ಖುಷಿಯಿಂದ ಸಾರ್ವಜನಿಕ ಸೇವೆ ಮಾಡೋಣ. ನಮ್ಮ ಜೊತೆಗೆ ಸಹಕಾರ ಕೊಡಿ, ನಮಗೆ ಗೌರವಯುತವಾಗಿ ನಡ್ಕೊಳ್ಳಿ. ಇದು ಬ್ರಿಟಿಷ್ ಕಾಲ ಅಲ್ಲ, ನಾವು ತುಂಬ ಮುಂದೆ ಬಂದಿದ್ದೀವಿ ಆಲ್ರೆಡಿ. ದಯವಿಟ್ಟು ನಮಗೆ ಪ್ರೀತಿಪೂರ್ವಕವಾಗಿ ಒಂದು ಒಂದು ನಾವು ಒಬ್ಬರ ನಿಮ್ಮ ಒಬ್ಬ ಸಿಬ್ಬಂದಿ ಅಂತೇಳಿ ನಮ್ಮನ್ನು ಪರಿಗಣಿಸಿ, ನಾವು ಮನುಷ್ಯರೇ ಅಂತೇಳಿ ಪರಿಗಣಿಸಿ ನಮ್ಮನ್ನು ಒಂದು ಸಾರ್ವಜನಿಕ ಸೇವೆ ಮಾಡೋಕ್ಕೆ ಸಹ ಸಹಕಾರ ಮಾಡಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you. ಮತ್ತು ಯಾರಿಗಾದರೂ ಏನಾದರೂ ಸಮಸ್ಯೆ ಆಯಿತು ಅಂದರೆ ಯಾರೂ ಭಯ ಪಡೋ ಅವಶ್ಯಕತೆ ಇಲ್ಲ, ಯಾರೂ ಭಯ ಪಡಬೇಡಿ. ಏನೇ ಸಮಸ್ಯೆ ಆದರೂ ನಮ್ಮ ಗಮನಕ್ಕೆ ತನ್ನಿ. ಯಾರು ಕಣ್ಣೀರು ಹಾಕಕ್ಕೆ ಹೋಗ್ಬೇಡ್ರಿ, ಅಳಕ್ಕೆ ಹೋಗ್ಬೇಡ್ರಿ, ಸೂಸೈಡ್ ಗೀಸೈಡ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ತುಂಬ ಜನ ನೋವಲ್ಲಿ ಸೂಸೈಡ್ ಮಾಡ್ಕೋತಾ ಇದ್ದೀರಾ ಒತ್ತಡದಲ್ಲಿ, ಆಯಿತಾ? ತುಂಬ ದೊಡ್ಡ ದೊಡ್ಡ ಅನಾಹುತಗಳನ್ನ ಮಾಡ್ಕೊತಾ ಇದ್ದೀರಾ. ದಯವಿಟ್ಟು ಇವರು ಮಾತಾಡೋ ಆಫೀಸರ್ಸು ಮತ್ತೊಬ್ರು ಮಗ್ದೊಬ್ರು ಯಾರು ನಿಮ್ಮ ಕುಟುಂಬಕ್ಕೆ ಬರಲ್ಲ. ನಿಮ್ಮ ಕುಟುಂಬನೇ ಕಣ್ಣೀರು ಹಾಕೋದ್ ಕಣ್ರಿ. ನಾನು ಬಂದು ಸಾಂತ್ವನ ಹೇಳಕ್ ಬರಲ್ಲ. ಒಂದು ದಿನ ಬಂದು ಅಯ್ಯೋ ಅಣ್ಣ ಅಪ್ಪ ಅಂತ ಹೇಳಿ ಒಂದು ಒಂದು ಕಣ್ಣೀರು ಹಾಕ್ಬೋದು ಅಥವಾ ಒಂದು ಸಂತಾಪ ವ್ಯಕ್ತಪಡಿಸ್ಬೋದು. ನಿಮ್ಮ ಕುಟುಂಬದ ಸಂಪೂರ್ಣ ಜವಾಬ್ದಾರಿ ನಿಮ್ಮ ಮೇಲಿದೆ. ನಿಮಗೇನಾದರೂ ಸಮಸ್ಯೆ ಆದರೆ ಕಣ್ಣೀರು ಹಾಕೋದು ನಿಮ್ಮ ಕುಟುಂಬ ಮಾತ್ರ ಕಣ್ರಿ. ಇದನ್ನು ತಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಯಾರೇ ಇದ್ದರು ಏನೇ ಸಮಸ್ಯೆ ಇದ್ದರೂ ನಿಮಗೇನು ಮಾತಾಡೋಕ್ಕಾಗಲಿಲ್ಲ ಅಂದರೆ ನನಗೆ ಹೇಳಿ, ನಾನು ಖಂಡಿತವಾಗ್ಲೂ ನಿಮ್ಮ ಜೊತೆ ಬಂದು ಮಾತಾಡ್ತೀನಿ, ನಾನು ನಿಲ್ತೀನಿ, ಆಯಿತಾ? Thank you.